ಇದು ಚೈತ್ರ ಮಾಸ ಅಲ್ಲವೇ? ಚೈತ್ರದ ಪೂಜೆ ಹೀಗೆ ಆಯ್ತು. ದೇವರಿಗೊಂದು ಬತ್ತಿ ಇಟ್ಬಿಡಿ.
ಇಡುದಾ ಬತ್ತಿ?
ಒಂದು ಬರ್ತಾರೆ, ಎರಡು ಬರ್ತಾರೆ, ಹಿಂಗೆ ಬರ್ತಾರೆ.
ತಗೊಳ್ಳಿ. ಅಮ್ಮ ತಾಯಿ ಜಗಜನನಿ ವರ್ಷಂ ಪ್ರತಿ ಕೊಡುವಂತ ಈ ಸೇವೆ, ಅದೇ ರೀತಿ ಏನಾದ್ರು ಲೋಪ ದೋಷ ತೊಂದರೆ ಇದ್ರೆ ಇವರು ಮೈ ಮೇಲೆ ಬಂದು ಹೇಳಮ್ಮ ಹೇಳು. ಅಮ್ಮ ಎಂತಾಯ್ತು?
ನಾಲ್ಗೆ ಸುಟ್ಟು ಹೋಯ್ತು.
ಭಕ್ತಾದಿಗಳ ಅಪೇಕ್ಷೆ ಮೇರೆಗೆ ಮತ್ತೊಂದು ಕರ್ಪೂರ ಬೇಗ ಮಾಡುವ. ಶಾಂತ ಆಗ್ಬೇಕು.
ನೀರು ಕೊಡ. ತಂತ್ರಿಗಳು, ಊರಿನವರು ನಂಬಿಕೊಟ್ಟಂತಹ ಕುಟುಂಬ, ಯಾಕೆ ಮೂರು ಮುಖಾಲುಗಳಿಗೆ ಅಲ್ಲಿ ಉಂಟು ಮಾಡಿಕೊಂಡೆ?
ಮೂರು ಮುಖಲ್ಲಿ ಮತ್ತೊಂದು.
ಏನಾಗ್ಬೇಕು?
ಅಮ್ಮ ಮಾರಮ್ಮ, ವರ್ಷ ಪ್ರತಿ ಕೊಡುವಂತ ಸೇವೆ ಅದೇ ರೀತಿಯಾಗಿ ಈ ವರ್ಷವೂ ಕೊಟ್ಟಿದ್ದೇವೆ. ಸಾನ್ನಿಧ್ಯ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬರುವ ಕಷ್ಟಗಳನ್ನೆಲ್ಲ ದೂರ ಮಾಡಬೇಕಮ್ಮ.
ಶ್ರದ್ಧಾ ಭಕ್ತಿಯಿಂದ ಅಮ್ಮನಿಗೆ ಕೊಟ್ಟಿರುವಂತಹ ಸೇವೆ ಅಲ್ವನ?
ಹಾ,
ಆದ್ರೆ ಇವತ್ತು ಸಂಸಾರ ಎಲ್ಲ ಒಟ್ಟಾಗಿ ಸ್ಥಳದಲ್ಲಿ ದೋಷ ಉಂಟಾಗಿದೆಯಲ್ಲ, ಯಾಕೆ ಅಪಚಾರವೆಸಗಿದ್ದೀರಿ?
ಹಾ, ಏನು ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ.
ಪ್ರೀತಿಯ ಹೂವಾದಂತಹ ಸಿಂಗಾರ ಹೂವಿನ ಬದಲಿಗೆ ಈ ಗೊಬ್ಬರ ಸೊಪ್ಪು ಕೊಟ್ಟೇ ಪೂರೈಸಿಬಿಟ್ಟ ಯಾಕೆ?
ಅನಿವಾರ್ಯ.
ಆಗ್ಲಿ, ನಂಗೂ ಇನ್ನು ಮರ ಹತ್ತಲಿಕ್ಕೆ ಆಗುವುದಿಲ್ಲ. ಸಂತೋಷ ಆಯ್ತು, ಸಂತೋಷದಿಂದ ಸೇವೆ ಸ್ವೀಕರಿಸ್ತೇನೆ.
ಹಾ,
ಹರಿವಾಡೆ ಕೊಡಪ್ಪ ಮೂಲ ಆಗಲಿ. ಎಲ್ಲಿದ್ದಾರೆ ಇವತ್ತಿನ ಸೇವಾಕರ್ತರು
ಅಲ್ಲೇ ಅಲ್ಲೇ
ಮುಂದೆ ಬನ್ನಿ.
ಬನ್ನಿ ಶ್ರೀಪತಿ ಸತೀಶ್,
ಎಲ್ಲಿದ್ದಾರೆ ಸೇವಾಕರ್ತರು? ದೇವರನ್ನು ಕಾಯಿಸಬೇಡಿ,
ಬನ್ನಿ ಬನ್ನಿ, ಯಾರಾದ್ರೂ ಬನ್ನಿ
ಅವ್ರೆ ಎದುರು ಎದುರು.
ಬನ್ನಿ ಸೇವಾಕರ್ತರು ಬನ್ನಿ.
ಬನ್ನಿ ಬನ್ನಿ.
ಆಗಲಿ, ಸಂತೋಷ ಆಯಿತು. ಇವತ್ತಿನ ಈ ಶುಭಗಳಿಗೆಯಲ್ಲಿ ಎಲ್ಲ ಒಟ್ಟಾಗಿ ಬನ್ನಿ. 10 ತಾಯಿಯ ಮಕ್ಕಳು ಒಂದು ತಾಯಿಯ ಮಕ್ಕಳಂತೆ ಸೇರಿಕೊಂಡು ಶ್ರದ್ಧಾಭಕ್ತಿಯಿಂದ, ಅದು ಮುಖ್ಯ ಅಲ್ಲ, ತಡೀರಿ, ಶ್ರದ್ಧಾಭಕ್ತಿಯಿಂದ ಸೇವೆಯನ್ನ ಕೊಟ್ಟಿದ್ದೀರಿ, ಸಂತೋಷ ಆಯಿತು. ನೀವು ಮಾಡುವಂತಹ ಸಕಲ ಕೆಲಸಗಳಲ್ಲಿಯೂ ನಿಮ್ಮ ಹಿಂದೆ ಬೆಂಗಾವಲಿನಲ್ಲಿ ಅಮ್ಮ ನಾನಿದ್ದೇನೆ, ನಿಲ್ತೇನೆ. ಮಾಡುವಂತಹ ಸಕಲ ಕೆಲಸಗಳಲ್ಲೂ ನಿಮಗೆ ಒಳ್ಳೆಯದನ್ನು ಮಾಡ್ತೇನೆ. ಈ ವರ್ಷ ಅಂತಲ್ಲ, ವರ್ಷ ವರ್ಷವೂ ನಮ್ಮನ್ನ ಈ ಕ್ಷೇತ್ರದಲ್ಲಿ ಕಲಿಸಿಕೊಂಡು ನಮ್ಮನ್ನೇ ಕಲಿಸಿ ಸೇವೆ ಮಾಡುವಂತ ಯೋಗ ಭಾಗ್ಯವನ್ನು ಕೊಡಿಸ್ತೇನೆ. ಆಗ್ಲಿ, ಹಿಡೀರಿ ಪ್ರಸಾದವನ್ನು ಹಾಕಿ, ಸಾಲಾಗಿ ಬಂದು ಹಾಕಿ, ಇನ್ನು ಹಾಕಿ ತೊಂದರೆ ಪ್ರಸಾದ ಹಿಡೀರಿ, ಹರಿವಾಣ ತಕೊಳ್ಳಿ, ಪ್ರಸಾದ ತಕೊಂಡು ಹರಿವಾಣಕ್ಕೆ ಏನಾದ್ರೂ ಹಾಕೊಳ್ಳಿ, ಎಷ್ಟೇ ಇಷ್ಟ ಹಾಕೋರು ಹಾಕೋರು ಹಾಕಿ.
ತಗೊಳ್ಳಿ ಪ್ರಸಾದ ತಗೊಳ್ಳಿ.
ಯಾಕೆ ಬನ್ನಿ.
ಎಲ್ಲ ಹೆದರಬೇಡಿ, ದೇವರಿದ್ದಾರೆ, ಎಲ್ಲ ನಡೆಸಿಕೊಡ್ತಾರೆ.
ಇದಕ್ಕೂ ದುಡ್ಡು ಮಾಡಕ್ಕಂತ ಐಡಿಯಾನೇ.
ಈಗ ನಾನೇ ದೇವರು, ಪರಿವಾಣ ಎಲ್ಲ ಉಂಟು, ಎಲ್ಲ ಹಾಕಿ ಆಮೇಲೆ ಕೊಡಿ, ನಾವು ಮುಂದುವರಿಸ್ತೇವೆ. ಹಾಕಿ, ತೊಂದ್ರೆ ಇಲ್ಲ, ಎಷ್ಟು ಹಾಕಿದ್ರು ದೇವರಿಗೆ ಹೋಗ್ತದೆ ಗುರುಜಿ, ಮತ್ತೆ ದೇವಸ್ಥಾನಕ್ಕೆ ಹೋಗ್ತದೆ.
ಎಷ್ಟಾಗಿದ್ದು ದೇವ್ರಿಗೆ.
ಆಗ್ಲಿ, ಸಂತೋಷ ಆಯ್ತು, ಸಂತೋಷ ಆಯ್ತು. ದೊಡ್ಡದು ಬಿತ್ತು ಆಗ್ಲಿ. ಮಗು ಏನಾಗಬೇಕು ಕೇಳು, ನಿನಗೆ ಅನುಗ್ರಹಿಸ್ತೇನೆ. ನನ್ನದನ್ನು ಹಾಕಿ ಹೋಗಮ್ಮ.
ಇಲ್ಲಿ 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 ಇಲ್ಲಿ
ಓ ಮಗು ಇಲ್ಲಿ ಬಾ, ಯಾಕೆ ಹಿಂತೆಕೊಂಡು ಹೋಗ್ತೀಯ? ನಾಳೆ ಸಿಹಿ ಕಟ್ಟಿ ತಿನ್ಲಿಕ್ಕೆ ಆಗಲಿ, ನಿನಗೆ ಕೇಳಿದಂತಹ ತಿಂಡಿ ತಿನಿಸುಗಳನ್ನು ನಾಳೆ ತೆಗೆಸಿಕೊಡುವಂತ ಯೋಗ ಕೊಡಿಸ್ತೇನೆ.
ಒಂದು ನೈಟ್ ನೈಟಿಗೆ ಮಾಡ್ತಾನ.
ಮುಂದುವರಿಸಬಹುದಲ್ಲ? ಏನಾಗಬೇಕು ಕೇಳು ಶಿಶು ಮಗು, ಅನುಗ್ರಹಿಸ್ತೇನೆ.
ತಾಯಿ, ನೀವು ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ನನ್ನ ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾರು ಆಗುವಾಗ ಅನುಗ್ರಹಿಸಿ.
ಶಿಶು ಮಗುವಿನ ಯೋಗವೇ ನಿನಗಿಲ್ಲ ಕಂದ.
ಯಾಕೆ?
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದು ಗುರು ದುರ್ಬಲಗೊಂಡಿದ್ದಾನೆ. ತನ್ನ ಕಾರ್ಯಕ್ಷಮತೆಯನ್ನೇ ನಿಲ್ಲಿಸಿಬಿಟ್ಟಿದ್ದಾನೆ. ಇನ್ನಿನ ಕೈಯಲ್ಲಿ ಏನೂ ಆಗುವುದಿಲ್ಲ.
ಅವ ಪ್ರಬಲ ಆಗ್ಲಿಕ್ಕೆ ಏನಾಗ್ಬೇಕು?
ನಾ ಮನ್ಸು ಮಾಡಿದ್ರೆ ಏನಾದ್ರೂ ಆಗ್ತದೆ.
ಕೊಕ್ಕೆ ಕತ್ತಿ ಕಲ್ಲೆ ತಲೆ ಬುಡದಲ್ಲಿ ಇಟ್ಕೊಂಡಿದ್ದೇನೆ.
ಶಾಂತ ಆಗುವ ಹಿಡಿತಾಯಿ ಪ್ರಸಾದವನ್ನು ಅನುಗ್ರಹಿಸ್ತೇನೆ.
ಹಾ
ಪಾಳೆಗಾರರು ಎಲ್ಲುಂಟು ಇನ್ನೊಂದು ಕುಟುಂಬ.
ಹಾ, ಅಲ್ಲಿ ಅಲ್ಲಿ
ಆಗ್ಲಿ, ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಕೊಟ್ಟಿದ್ದೀರಿ, ಸಂತೋಷ ಆಯ್ತು.
ಸಂತೋಷ ಆಯ್ತು.
3 ಕೋಳಿ ಹರಕೆ ಬಾಕಿ ಉಂಟಲ್ಲ,
ಹಾ ಹಾ, ನಾಳೆನೆ ಉಂಟು
ಯಾವತ್ತು ಕೊಡ್ತಿ? ಆಯ್ತು, ನಾಳೆಗೆ 3 ಕೋಳಿ ತಂದು ಭುಜಂಗನ ಮನೆಯಲ್ಲಿ ಬಿಟ್ಟು ಹೋಗು.
ಮಾರಿ.
ಇದ್ಯಾವ ಶಿಶು ಮಗು? ಇಷ್ಟು ದಿವಸ ಇದು ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ಏನಮ್ಮ ನಿನ್ನ ಹೆಸರು?
ಸಾವಿತ್ರಿ.
ಹುಲಕುತ್ರಿ ಸಾವಿತ್ರಿ.
ಸಾವಿತ್ರಿ.
ಶಿಶು ಮಗು ಸಾವಿತ್ರಿಗೆ ಹೂ ಹಿಡ್ಕೊಂಡು, ಹೆದರಬೇಡಮ್ಮ, ನಾನಿದ್ದೇನೆ, ದೇವರನ್ನು ನಂಬ. ಇದು ಚಿಕ್ಕದಾಯಿತು, ಅವಳಷ್ಟೇ ಉದ್ದ ಉಂಟು. ಉದ್ದನೆಯ ಮಲ್ಲಿಗೆ ಹೂ ಹಿಡ್ಕೊಂಡು ಬಾ. ಸಾವಿತ್ರಿ ಅಲ್ವಾ? ಆಗ್ಲೇ ಅಮ್ಮ. ನೋಡು ಸಾವಿತ್ರಿ, ಮಲ್ಲಿಗೆ ಮಲ್ಲಿಗೆ ಪೂವಡ ತಂಬಳನೆ ಕನ್ನಡ ತಂಬಳನೆ. ಹಿರಿ ಪ್ರಸಾದ ಆಯ್ತಲ್ಲ. ಎಲ್ಲುಂಟು ನಿನ್ನ ಶಿಶು ಮಗು? ಎಂದೇವ್ರು ಹೊರಗೆ ಬರ್ತೇನಾ? ಹಿಂದೋಗ್ ಹಿಂದೋಗ್. ಆಗ್ಲಿ, ತಿರ್ಗದೆ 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 ದೀಪಾವಳಿ ಹಬ್ಬದಲ್ಲಿ ನೆಲಚಕ್ರ ತಿರುಗದಾಗ ತಿರುಗಿಬಿಟ್ಟೆ. ಅದು ನೀ ತಿರ್ಸಿದ್ದಲ್ಲ ಮಗು, ನಿನ್ನ ಕಾಲಲ್ಲಿ ನಾನಿದ್ದು ನಿನ್ನನ್ನ ತಿರುಗಿಸಿದ್ದು. ನೀ ತಿರುಗಬೇಕು. ಎಲ್ಲಿವರೆಗಂತ ಕೇಳಿದ್ರೆ ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ನೀ ಪುಡಿಗಷ್ಟು ಅಷ್ಟು ತಿರುಗಬೇಕು. ನೋಡಿದೆಯಾ? ನಿನ್ನೂರಿನಲ್ಲಿ ನಿನ್ನನ್ನ ಪ್ರೀತಿಸುವ ಜನ ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ನಿನಗೆ ಸಮಸ್ಯೆ ಇಲ್ಲ. ಆದ್ರೂ ಒಂದು ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಹಗಲಿಗೆ ಬಿಡಾರ್ದಲ್ಲೊಂದು ತಿರುಗಲಿಕ್ಕೆ ಹೋಗು. ಎಲ್ಲುಂಟು ನಿನ್ನ ಅಣ್ಣ ಶಿಶು ಮಗು?
ಅಮ್ಮ ಅಮ್ಮ.
ಹಾ ಹೇಳಮ್ಮ.
ಹಾ ಹೇಳಮ್ಮ.
ಅಣ್ಣ ಅಣ್ಣ ತಮ್ಮನ?
ಹಾ ತಮ್ಮ ತಮ್ಮ.
ತಮ್ಮ ತಮ್ಮ ಅಣ್ಣ ರಮ್ಮ ನಂಗೆ. ಆಗಲಿ, ನಿನ್ನಲ್ಲೂ ಒಳ್ಳೆ ಕಲೆ ಉಂಟು. ಭವಿಷ್ಯದಲ್ಲಿ ನಿನ್ನನ್ನು ಉತ್ತಮ ಮಾತುಗಾರನಾಗಿ ಮಾಡ್ತೇನೆ. ಎಲ್ಲಿವರೆಗಂತ ಕೇಳಿದ್ರೆ ದಾರಿ ಮೇಲೂ ನೀವು ಒಬ್ಬನೇ ಮಾತಾಡ್ಕೊಂಡು ತಿರುಗಬೇಕು.
ಹಾ ಮಾನಸಿಕ ಆದ್ರೆ
ನಿಂಗಾಗ್ತದೆ, ನಂಗಲ್ಲ. ಹಿಡಿ ಪ್ರಸಾದ. ಚಗಳಿ ಕತ್ತ ಚಗಳಿ ಕತ್ತ.
ಅದು ನಿಮ್ಮ ಶಿಶು ಮಗುವೇ ಅಲ್ಲವೇ?
ಮುನಿಯಮ್ಮ ಮುನಿಯಮ್ಮ ಮುನಿಯಮ್ಮ,
ಬಾಕ ಬಾಕ ಬಾಕ, ಹೋಗಕ್ಕ, ದೇವ್ರ ಪಾದ ಸೇರು.
ಇದು ಧರ್ಮಸ್ಥಾನ, ನ್ಯಾಯಸ್ಥಾನ. ಆವತ್ತು ಭುಜಂಗನಿಗೆ ಯಾಕೆ ಹೊಡೆದೆ? ಮುಸ್ಕು ತೆಗಿ, ತೆಗಿ ಮುಸ್ಕು. ಸ್ವರ ಮಾತ್ರ ಹೋದದ್ದು ಎಲ್ಲ ಹೋಗುವಾಗ ಮಾಡುತ್ತೆ, ನಗಾಡಬೇಡ. ಯಾಕೆ ಭುಜಂಗನಿಗೆ ಆವತ್ತು ಹಲ್ಲೆ ಮಾಡಿದೆ? ಭುಜಂಗನಿಗೆ ಯಾಕೆ ತೊಳೆದೆ ಹೇಳು?
ನಿಮ್ಮ ವೈಯಕ್ತಿಕ ಬಂದಂಗ ಉಂಟಲ್ಲ.
ಉಂಗ್ರ ಕೊಡು. ಮಾರಿಗೆ ಒಂದು ಹರಕೆಯ ಉಂಗುರ ಕೊಡ್ತೆ ಅಂತ ಹೇಳಿದ್ದು ನೆನಪುಂಟ?
ಯಾರು?
ನೀನು
ನಾನ್ ದೇವರಿಗೆಲ್ಲ ಹರಕೆ ಹೊರುವುದಿಲ್ಲ.
ಹೊತ್ಕೊಂಡ್ರೆ ಹೀಗಿರ್ತಿದ್ಯೋ? ಆವತ್ತು ನನ್ನ ಹತ್ರ ಉಂಗುರ ತಗೊಳ್ಳಿಲ್ವ ನೀನು? ಆ ಉಂಗುರ ಬೇಕು ಕೊಡು, ಈಗ ಕೊಡು, ಉಂಗುರ ಕೊಡು. ಹಾ, ಪ್ರಸಂಗವೇ ಬಿಡುಗಡೆ ಆಗ್ಲಿಲ್ಲ. ತೆಗಿ, ಕೈ ಕತ್ತರಿಸ್ ತೆಗಿ, ಬೇಗ ತೆಗಿ. ಹೆಕ್ಕಿಕೊ ಹೆಕ್ಕಿಕೊ.
ತಮ್ಮ
ಅಯ್ಯಪ್ಪ, ಎಂತ ಇಲ್ಲ, ಅವತ್ ನಂಗೂ ಹೀಗೆ ಬಿದ್ದಿತ್ತು. ಸಾಕ. ಅದ್ಯಾರು ಉಂಗ್ರ?
ಅದು ಪುಂಡ್ರಿಕ್ ಅವ್ರದ್ದು.
ಮಗ ಹೋದಂತ ಅರ್ಥ ಬೇರೆ ಏನಾಗಬೇಕು ಕೇಳಿ.
ಹೂ ಕೊಡಿ.
ಯಾಕೆ ಅದ್ರ ಹೊಟ್ಟಿಗೆ ಹೂ ಬೇರೆ ಆ ಪಾತ್ರೆ ಹೊಟ್ಟಿ ಹೂ ಕೊಡೋಕತ್ತಿಲ್ಲ, ಇಡೀ ಯಜಮಾನಿಕೆ ಮಾಡ್ತೀರಲ್ಲ ಪಾಲಗಾರ್ರೆ.
ಅಮ್ಮ ಮಾರಮ್ಮ, ಹಿಂದೆ ನಮ್ಮ ನಾಡು ಎಷ್ಟು ಸುಭೀಕ್ಷೆಯಿಂದ ಇತ್ತು, ಈಗ ಎಲ್ಲಿ ನೋಡಿದ್ರು ಅನ್ಯಾಯ, ಅಧರ್ಮ, ಅತ್ಯಾಚಾರಗಳು ನಡೀತಾ ಇದೆ.
ಏನಾಗಬೇಕು ಹೇಳು.
ಇದಕ್ಕೆಲ್ಲ ಯಾರ ಕಾರಣಮ್ಮ?
ನಾನೇ ಹೇಳ್ತೇನೆ.
ಹ ಹಾ
ಒಬ್ಬ ವ್ಯಕ್ತಿ ನಮ್ಮ ನಡುವೆ ಬಂದು ಸೇರಿಕೊಂಡಿದ್ದಾನೆ, ಅವನಿಂದಲೇ ಈ ಊರು ಹಾಳಾಗ್ತಾ ಉಂಟು.
ಹಾ,
ನೀವೆಲ್ಲರೂ ಒಟ್ಟಾಗಿ ಆ ವ್ಯಕ್ತಿಯನ್ನ ಊರಿನಿಂದ ಬಹಿಷ್ಕಾರ ಹಾಕಬೇಕು, ಇದು ಮಾರಿಯ ಆಜ್ಞೆ.
ಯಾರವ?
ಅವ ಬೇರೆ ಯಾರು ಅಲ್ಲ, ಅವ ನಮ್ಮ ನಡುವೆಯೇ ಇದ್ದಾನೆ. ಅವ ಬೇರೆ ಯಾರು ಅಲ್ಲ, ಆ ವ್ಯಕ್ತಿ, ಆ ವ್ಯಕ್ತಿ, ಆ ವ್ಯಕ್ತಿ ಇವನೇ.
ಮಾರಿ ಎನ್ನುವುದು ನುಡಿವೆಯ ನೀನು ಹೆಮ್ಮಾರಿ ಎಂಬುದು ನನಗೆ ಚಾರುವೆಯ ಆರೋಪದ ಮಿಥ್ಯದೇವ ನೂರಿಗಟ್ಟುವೆ ನಿಶ್ಚಯ.
ತಾಯಿಗೆ ಹರಿವಾಣ ನೈವೇದ್ಯವಾಗೋಯ್ತು.
ಜನರ ನಂಬಿಕೆ ಮೇಲೆ ಹಲ್ಲೆ ಮಾಡ್ತೀಯೇನು? ಭಜನೆ, ನೇಮೋತ್ಸವ, ನಾಗದರ್ಶನ ಇದೆಲ್ಲ ಈ ಮಣ್ಣಿನ ಪವಿತ್ರವಾದ ಆಚರಣೆಗಳು. ಆಚರಣೆ ಹೆಸರಿನಲ್ಲಿ ಜನರನ್ನ ವಂಚಿಸುವುದಕ್ಕೆ ನೋಡಿದ್ರೆ ಜಾಗ್ರತೆ, ಬಿಡುವುದಿಲ್ಲ ನಿನ್ನನ್ನು.
ಬೇಡ ಬೇಡ.
ದೇವರೇ, ಹಬ್ಬ ಜಾತ್ರೆ ಆಗುವುದೆಲ್ಲ ಎಲ್ಲ ಜೊತೆ ಸೇರುವುದಕ್ಕೆ, ಈ ರಗಳೆದ ರಾದ್ಧಾಂತ ಮಾಡೋದಕ್ಕೆ ಬಾರ್ ಬರ್ಬೇಕಾ? ಹೋಯ್ತಲ್ಲ ಹರಿವಾಣ. ಅಲ್ಲ, ಇನ್ಯಾರಾದ್ರೂ ದೇವರ ದೇವಸ್ಥಾನಕ್ಕೆಲ್ಲ ಹೂ ಹಿಡ್ಕೊಂಡು ಹೋಗ್ತಾರೇನ್ರಿ?
ಹೌದು.
ಹೋಯ್ತಲ್ಲ.
ನಂಗೆ ಗೊತ್ತಿಲ್ಲ, ನಂಗೆ ಸರಿ ಮಾಡ್ಕೊಡಿ ಅದನ್ನ, ನಂಗೆ ಸರಿ ಮಾಡ್ಕೊಡಿ.
ಆ
ಎರಡೂ ಸರಿ ಆಯ್ತು. ಆಯ್ತಲ್ಲ, ಸಾನ್ನಿಧ್ಯ ಸೇರ್ಕೊಳ್ತೇನೆ. ಪಾಳೆಗಾರರ ಬೊಂಡ ಉಂಟ, ಹೇಗೆ ದರ್ಶನ?
ಬೊಂಡಾಲ ನಿನ್ನ ಅಜ್ಜಿ ಪಿಂಡ ಉಂಟು. ಎಂತ ಕರ್ಮ ನಿಂದೆ ಅಂತ ಮಲ್ಲಿಗೆ ಮಲ್ಲಿಗೆ ಪೂವರ ತಮ್ಮಣಮ್ಮೆ.
ತಮ್ಮಳು ಇಲ್ಲ, ಚಟ್ಟಂಬಡು ಇಲ್ಲ, ಸುಮ್ಮನೆ.
ಇವನಿಗೆ ಒಂದೆರಡು ಕೋಳಿ ಆಗುದಿಲ್ಲ, ಮೂರು ಕೋಳಿ ಇವನು ಮನೆಗೆ ಮುಟ್ಟಿಸ್ಬೇಕು.
ಅದೇನೇ ಇರಲಿ, ನೀವಿಬ್ಬರು ಹೇಳಿಕೊಟ್ಟಿರುವ ಹಾಗೆ ನಾಟಕದ ದರ್ಶನವನ್ನ ಮಾಡಿ ಇಡೀ ಊರಿನವರ ಎದುರುಗಡೆಯಲ್ಲಿ ಶುಭಕರ ಒಬ್ಬ ಕೆಟ್ಟವ ಎನ್ನುವುದಾಗಿ ಬಿಂಬಿಸಿದ್ದೇನೆ.
ಹಾ,
ಅದರೊಂದು
ಏನೋ?
ಇಲ್ಲಿಯ ತನಕ ಜ್ಯೋತಿಷ್ಯ ವಾಸ್ತು ಎನ್ನುವುದಾಗಿ ಜನರನ್ನ ವಂಚಿಸುತ್ತಾ ಬಂದವ ಈ ಭುಜಂಗ.
ಹಾ
ಆದ್ರೆ ಇವತ್ತು ನಿಮ್ಮಿಬ್ಬರ ಮಾತನ್ನ ಕಟ್ಟಿಕೊಂಡು ಸಮಸ್ತ ಹಿಂದೂ ಬಾಂಧವರ ನಂಬಿಕೆಯ ಕೇಂದ್ರವಾಗಿರುವ ಈ ದೈವಾರಾಧನೆಗೆ ನಾನು ಮಸಿಬಳಿಯ ಹೊರಟಿದ್ದೇನೆ.
ಹಾ, ಅದಕ್ಕೆ
ಖಂಡಿತವಾಗಿಯೂ ಇದರಿಂದ ನನಗೊಳ್ಳೆಯದಾಗುವುದಿಲ್ಲ ಸ್ವಾಮಿ.
ಮತ್ತೆ
ಪರಮ ಪಾವಿತ್ರವಾದಂತಹ ಈ ಮಣ್ಣಿನ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಪೂಜನೀಯ ಹೆಣ್ಣು ಮಕ್ಕಳ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಕಾರಣಿಕ ದೈವ ದೇವರುಗಳ ಸುದ್ದಿಗೆ ನಾವು ಹೋದ್ರೆ
ಬಂದ್ರೆ
ಅಜಯ್.
ನೋಡಿಕೊಂಡು ಸುಮ್ಮನೆ ಉಳಿಲಿಕ್ಕೆ ಇದ್ಯಾವುದೋ ಪಾಪಿಗಳು ಹುಟ್ಟಿರುವಂತಹ ಪಾಪಿ ದೇಶವಲ್ಲ.
ಮತ್ತೆ
ದೈವ ದೇವರುಗಳ ಕಲೆ ಕಾರಣಿಕ ತುಂಬಿರುವ ಪರಮ ಪವಿತ್ರವಾದಂತಹ ಭಾರತ ದೇಶವೇ ಹೌದು, ಭಾರತ ದೇಶವೇ ಹೌದು ಸ್ವಾಮಿ.
ಮಾಡುದೆಲ್ಲ ಮಾಡ್ಕೊಂಡು ಈಗ ನೀ ಒಳ್ಳೇದಾಗ್ಲಿಕ್ಕೆ ನೋಡ್ತಾ ಇದ್ದೀಯಲ್ಲ.
ಹಾಗಲ್ಲ.
ಮತ್ತೆ?
ಸುಧಾಕರ.
ಯಾವ ಸುಧಾಕರ್ನ?
ತಡಿ ಮಾರ್ರೆ, ತಡಿ. ಶುಭಕರ ಹೋಗುವಾಗ ಏನ್ ಹೇಳ್ದ? ಏ ಭುಜಂಗ, ನಿನ್ನನ್ನು ಕೊಂದೇ ಕೊಲ್ತೇನೆ ಎನ್ನುವುದಾಗಿ ಹೇಳಿದ್ದ.
ಈಗ ಮತ್ತೆ ಹೋದ್ರು ಅಲ್ಲಿಗೆ.
ನಂಗ ದೆಗಿ, ನಿಮ್ಗೆ ನೆಗಿ.
ನನ್ನ ಭಾವನೆಲ್ಲ
ಹೇಳುವವ ಯಾವತ್ತು ಮಾಡುವುದಿಲ್ಲ.
ಏ?
ಮುಂದೆ ಬಂದ್ರಲ್ವಾ?
ಏ, ನಂಗೊಂದು ಸಣ್ಣ ಕೆಲಸ ಉಂಟು.
ವೇಷಕ್ಕೆ ಹೋದ, ಅವನು ವೇಷದಲ್ಲಿದ್ದ. ನಂಗೆ ಗೊತ್ತಾ ಇಲ್ಲಿ ಬಂದು ಓಪನ್ ಹೇಳಿ ಬಂತು.
ಹೆಂಗಾಯ್ತು ದೇವಸ್ಥಾನ ನೋಡಿದ್ಯಾ?
ದೇವಸ್ಥಾನಕ್ಕೆ ಹೋದ್ನಲ್ಲ, ಹೋಗ್ತು ಕಡೆ.
ಪುಂಡ ಪುಂಡರೀಕ.
ಹೆಂಗಾಯ್ತು ನೋಡ್ಕೊಂಡು ಹೋಗು.